ನನ್ನ 10ನೇ ಪ್ರಶ್ನೆ ಹೀಗಿತ್ತು: ಕೃಷ್ಣ, ನಿಮಗೆ ನಾನು ಹೇಗೆ ತಲುಪಬಹುದು? ನಿಮ್ಮನ್ನು ಹೇಗೆ ಅನುಭವಿಸಬಹುದು? ಕೃಷ್ಣ ಹೇಳಿದ, 10ನೇ ಶಿಕ್ಷಣ ಇದು, ಭಕ್ತಿ. ನೀನು ನನ್ನನ್ನು ಪ್ರೀತಿಯ ಮಾರ್ಗದಿಂದ ತಲುಪಬಹುದು. ಭಕ್ತಿ ಮಾರ್ಗ ಎಲ್ಲರಿಗೂ ಲಭ್ಯ. ನನ್ನ ನಾಮಸ್ಮರಣೆ ಮಾಡು, ನನ್ನ ಕಥೆಗಳನ್ನು ಕೇಳು, ನನ್ನ ಲೀಲೆಗಳನ್ನು ಧ್ಯಾನಿಸು, ನನ್ನ ಭಕ್ತರ ಸಹವಾಸದಲ್ಲಿರು, ನನ್ನಲ್ಲಿ ಶುದ್ಧ ಪ್ರೇಮವನ್ನು ಬೆಳೆಸಿಕೊ. ಮತ್ತೆ ಸಂದೇಹ, ಕೇವಲ ಪೂಜೆ ಮತ್ತು ವಿಧಿಗಳಿಂದ ಭಕ್ತಿ ಸಾಧ್ಯವೇ? ಕೃಷ್ಣನ ಉತ್ತರ ಹೀಗಿತ್ತು: ನಿಜವಾದ ಭಕ್ತಿ ಪೂಜೆ ಮತ್ತು ವಿಧಿಗಳಿಗಿಂತ ಆಳವಾದದ್ದು. ಅದು ನನ್ನೊಂದಿಗೆ ನಿರಂತರ ಸಂಬಂಧ. ನೀನು ಏನು ಮಾಡುತ್ತಿದ್ದರೂ, ಅಂದರೆ ಊಟ ಮಾಡುವಾಗ, ಕೆಲಸ ಮಾಡುವಾಗ, ವಿಶ್ರಮಿಸುವಾಗ ನನ್ನನ್ನು ನೆನಪಿಸಿಕೊ. ಎಲ್ಲವನ್ನೂ ನನಗೆ ಅರ್ಪಿಸು. ಪ್ರತಿಯೊಂದು ಕ್ರಿಯೆಯಲ್ಲೂ ನನ್ನನ್ನು ನೋಡು. ಇದೇ ನಿಜವಾದ ಭಕ್ತಿ. ಹೀಗೆ ಕೃಷ್ಣನ ಉತ್ತರಗಳಿಂದ ತನ್ಮಯಳಾಗಿ ಕೃಷ್ಣನನ್ನೇ ನೋಡುತ್ತಾ ಮತ್ತೆ ಪ್ರಶ್ನಿಸಿದೆ, ಕೃಷ್ಣ, ಜ್ಞಾನದ ಮಹತ್ವವೇನು? ಕೃಷ್ಣ ಹೇಳಿದ, 11ನೇ ಶಿಕ್ಷಣ ಇದು, ಜ್ಞಾನ. ಅಜ್ಞಾನವೇ ಎಲ್ಲ ದುಃಖಗಳ ಮೂಲ, ಜ್ಞಾನವೇ ಮುಕ್ತಿಯ ಮಾರ್ಗ. ವೇದಗಳನ್ನು, ಶಾಸ್ತ್ರಗಳನ್ನು ಅಧ್ಯಯನ ಮಾಡು. ಗುರುವಿನ ಮಾರ್ಗದರ್ಶನದಲ್ಲಿ ಆತ್ಮಜ್ಞಾನವನ್ನು ಪಡೆ. ದೃಶ್ಯಮಾನ ಜಗತ್ತಿನ ಹಿಂದಿರುವ ಸತ್ಯವನ್ನು ತಿಳಿದುಕೋ. ನಾನು ಕೇಳಿದೆ, ಜ್ಞಾನ ಮತ್ತು ಭಕ್ತಿ ಯಾವುದು ಶ್ರೇಷ್ಠ? ಕೃಷ್ಣ ಹೇಳಿದ, ಜ್ಞಾನ ಮತ್ತು ಭಕ್ತಿ ಒಂದೇ ನಾಣ್ಯದ ಎರಡು ಮುಖಗಳು. ಕೆಲವರಿಗೆ ಜ್ಞಾನ ಮಾರ್ಗ ಸೂಕ್ತ, ಕೆಲವರಿಗೆ ಭಕ್ತಿ ಮಾರ್ಗ ಸರಳ. ಆದರೆ ಕೊನೆಗೆ ಶ್ರೇಷ್ಠ ಭಕ್ತನಲ್ಲಿ ಜ್ಞಾನವೂ ಇರುತ್ತದೆ, ಶ್ರೇಷ್ಠ ಜ್ಞಾನಿಯಲ್ಲಿ ಭಕ್ತಿಯೂ ಇರುತ್ತದೆ. ಎರಡೂ ಮಾರ್ಗಗಳು ನನ್ನ ಕಡೆಗೇ ನಡೆಸುತ್ತವೆ. ಮತ್ತೆ ನನ್ನ ತಲೆಯಲ್ಲಿ ಒಂದು ಪ್ರಶ್ನೆ. ನಾನು ಕೇಳಿದೆ, ಕೃಷ್ಣ, ಜೀವನದಲ್ಲಿ ಸಂತುಲನವನ್ನು ಹೇಗೆ ಕಾಪಾಡಿಕೊಳ್ಳಬೇಕು? ಕೆಲವರು ತುಂಬ ತ್ಯಾಗ ಮಾಡುತ್ತಾರೆ, ಕೆಲವರು ತುಂಬ ಭೋಗದಲ್ಲಿ ಮುಳುಗುತ್ತಾರೆ. ಕೃಷ್ಣ ನಗುತ್ತಾ ಉತ್ತರಿಸಿದ, 12ನೆಯ ಶಿಕ್ಷಣ ಇದು. ಮಧ್ಯಮ ಮಾರ್ಗವನ್ನು ಅನುಸರಿಸು. ಅತಿಯಾದ ನಿದ್ರೆ, ಅತಿಯಾದ ಜಾಗರಣೆ, ಅತಿಯಾದ ಆಹಾರ, ಅತಿಯಾದ ಉಪವಾಸ ಇವುಗಳನ್ನು ತಪ್ಪಿಸು. ಅತಿಯಾದ ಉಪವಾಸವೂ ಇಲ್ಲ, ಅತಿಯಾದ ಊಟವೂ ಇಲ್ಲ. ಯುಕ್ತಾಹಾರ, ಯುಕ್ತ ವಿಹಾರ, ಎಲ್ಲದರಲ್ಲೂ ಸಂತುಲನ. ಮತ್ತೆ ಸಂದೇಹ, ಸಂತುಲನ ಏಕೆ ಮುಖ್ಯ? ಕೃಷ್ಣನ ಉತ್ತರ: ಸಂತುಲನ ಇರುವವನು ಸುಖವಾಗಿ ನಿದ್ರಿಸುತ್ತಾನೆ, ಶಾಂತವಾಗಿ ಎಚ್ಚರಗೊಳ್ಳುತ್ತಾನೆ, ತನ್ನ ಕರ್ತವ್ಯಗಳನ್ನು ಚೆನ್ನಾಗಿ ನಿರ್ವಹಿಸುತ್ತಾನೆ. ಅತಿ ಅನ್ನುವುದು ಯಾವುದರಲ್ಲೂ ಒಳ್ಳೆಯದಲ್ಲ. ಮಧ್ಯಮ ಮಾರ್ಗವನ್ನು ಅನುಸರಿಸಿದರೆ ಭೌತಿಕ ಮತ್ತು ಆಧ್ಯಾತ್ಮಿಕ ಸಮತೋಲನ ಸಾಧಿಸಬಹುದು. ನನ್ನ ಪ್ರಶ್ನೆಗಳಿಗೆ ಮಿತಿಯೇ ಇರಲಿಲ್ಲ. ಮತ್ತೆ ಕೇಳಿದೆ, ಕೃಷ್ಣ, ಜೀವನದಲ್ಲಿ ಅನೇಕ ಕಷ್ಟಗಳು ಬರುತ್ತವೆ. ಕೆಲವೊಮ್ಮೆ ಭಯ, ಚಿಂತೆ ನನ್ನನ್ನು ಆವರಿಸುತ್ತದೆ. ಏನು ಮಾಡಲಿ? ಕೃಷ್ಣ ಹೇಳಿದ, 13ನೆಯ ಶಿಕ್ಷಣ ಇದು. ಧೈರ್ಯದಿಂದಿರು. ಧೈರ್ಯವುಳ್ಳವನಿಗೆ ನಾನು ತೋರಿಸದ ದಾರಿಯಿಲ್ಲ. ನಿನ್ನ ಧರ್ಮವನ್ನು ನಿರ್ಭಯವಾಗಿ ಪಾಲಿಸು. ಯಾವುದೇ ಸಂಕಟಗಳು ಬಂದರೂ ನನ್ನನ್ನು ನಂಬಿ ಧೈರ್ಯದಿಂದ ಎದುರಿಸು. ಮತ್ತೆ ನಾನು ಕೇಳಿದೆ, ಭಯವನ್ನು ಜಯಿಸುವುದು ಹೇಗೆ? ಯಾವಾಗಲೂ ಭಯ. ಕೃಷ್ಣ ಹೇಳಿದ, ನೀನು ಅವಿನಾಶಿ ಆತ್ಮ ಎಂಬುದನ್ನು ನೆನಪಿಡು. ದೇಹಕ್ಕೆ ಏನೇ ಆದರೂ ಆತ್ಮ ಶಾಶ್ವತ. ನಾನು ಯಾವಾಗಲೂ ನಿನ್ನೊಂದಿಗಿದ್ದೇನೆ. ಎಲ್ಲಿ ನಾನು ಇರುತ್ತೀನೋ, ಎಲ್ಲಿ ನೀನು ಧರ್ಮಾರ್ಥವಾಗಿ ಹೋರಾಡುತ್ತೀಯೋ ಅಲ್ಲಿ ವಿಜಯ ನಿಶ್ಚಿತ. ನನ್ನ 14ನೆಯ ಪ್ರಶ್ನೆ, ಕೃಷ್ಣ, ನನ್ನ ಜೀವನದಲ್ಲಿ ಶಾಂತಿ ಮತ್ತು ಸಂತೋಷ ಹೇಗೆ ಪಡೆಯಲಿ? ಕೃಷ್ಣ ಹೇಳಿದ, 14ನೆಯ ಶಿಕ್ಷಣ ಇದು. ಸೇವೆ ಮಾಡು. ಎಲ್ಲರಲ್ಲೂ ನನ್ನನ್ನು ನೋಡಿ ಸೇವೆ ಮಾಡು. ಪರೋಪಕಾರವೇ ಜೀವನದ ಗುರಿ. ಸ್ವಾರ್ಥ ತ್ಯಜಿಸಿ ಪರಮಾರ್ಥದಲ್ಲಿ ಜೀವಿಸು. ಸೇವೆಯಿಂದ ಅಹಂಕಾರ ಕರಗುತ್ತದೆ, ಹೃದಯ ವಿಶಾಲವಾಗುತ್ತದೆ. ಮತ್ತೆ ನನ್ನ ಪ್ರಶ್ನೆ, ನಾನು ಯಾರಿಗೆ ಸೇವೆ ಮಾಡಲಿ?
ಕೃಷ್ಣ ಹೇಳಿದ, ಎಲ್ಲರಿಗೂ ಸೇವೆ ಮಾಡು. ತಂದೆ ತಾಯಿ, ಕುಟುಂಬ, ಗುರು, ಬಡವರು, ರೋಗಿಗಳು, ಅನಾಥರು, ಪ್ರಾಣಿಗಳು, ಎಲ್ಲರಲ್ಲೂ ನನ್ನನ್ನೇ ನೋಡು. ನೀನು ಸೇವೆ ಮಾಡುವಾಗ ವಾಸ್ತವವಾಗಿ ನನಗೇ ಸೇವೆ ಮಾಡುತ್ತಿರುತ್ತೀಯೇ. ಕೊಡುವುದರಿಂದಲೇ ಹೆಚ್ಚು ಪಡೆಯುತ್ತೀಯೇ. ಇದು ಪ್ರಕೃತಿಯ ನಿಯಮ. ಮತ್ತೆ ಕೇಳಿದೆ, ಕೃಷ್ಣ, ಕೆಲವರು ನಮಗೆ ನೋವು ಕೊಡುತ್ತಾರೆ, ಅಂತಹ ಸಮಯದಲ್ಲಿ ಏನು ಮಾಡಬೇಕು? ಕೃಷ್ಣ ಹೇಳಿದ, 15ನೇ ಶಿಕ್ಷಣ ಇದು. ಸಹನೆ. ಸಹನೆಯೇ ಶಕ್ತಿ. ಕಷ್ಟಗಳನ್ನು ಧೈರ್ಯದಿಂದ ಎದುರಿಸು. ಕೋಪ ಕ್ರೋಧಗಳಿಗೆ ಒಳಗಾಗಬೇಡ. ಕ್ಷಮೆಯೇ ವೀರರ ಲಕ್ಷಣ. ಯಾರು ಕಷ್ಟದಲ್ಲಿ, ಅವಮಾನದಲ್ಲಿ, ಆರೋಪಗಳಲ್ಲಿ ಶಾಂತವಾಗಿರುತ್ತಾರೋ ಅವರೇ ನಿಜವಾದ ಯೋಗಿಗಳು. ನನಗೆ ಈ ಉತ್ತರ ಸಮಾಧಾನ ಕೊಡಲಿಲ್ಲ. ಮತ್ತೆ ಕೇಳಿದೆ, ಕೃಷ್ಣ, ಎಷ್ಟು ದಿನ ಸಹಿಸ್ತಾ ಇರಬೇಕು? ಪ್ರತಿರೋಧ ಮಾಡಬೇಕಲ್ವೇ? ಅದಕ್ಕೆ ಕೃಷ್ಣ ಹೇಳಿದ, ಸಹನೆಯ ಅರ್ಥ ದುರ್ಬಲತೆ ಅಲ್ಲ. ಸಹನೆಯಿಂದ ಕಾಯುವುದು ಒಂದು ಶಕ್ತಿ. ಅನ್ಯಾಯವನ್ನು ವಿರೋಧಿಸು, ಆದರೆ ದ್ವೇಷದಿಂದಲ್ಲ. ಧರ್ಮದ ರಕ್ಷಣೆಗಾಗಿ ಹೋರಾಡು, ಆದರೆ ಕ್ರೋಧದಿಂದಲ್ಲ. ಯಾರು ನಿನಗೆ ಅನ್ಯಾಯ ಮಾಡಿದ್ದಾರೆ ಎಂಬುದು ಮುಖ್ಯ ಅಲ್ಲ, ಆದರೆ ಆ ಸಮಯದಲ್ಲಿ ನೀನು ಹೇಗೆ ವರ್ತಿಸುತ್ತೀಯೇ ಎಂಬುದು ಮುಖ್ಯ. ಪ್ರೀತಿಯಿಂದ ನೋಡು, ಧರ್ಮಕ್ಕಾಗಿ ನಿಲ್ಲು. ನನಗೆ ಸತ್ಯದ ಬಗ್ಗೆ ತಿಳಿದುಕೊಳ್ಳಬೇಕು ಅಂತ ಅನಿಸ್ತು. ಮತ್ತೆ ಕೇಳಿದೆ, ಕೃಷ್ಣ, ಸತ್ಯದ ಬಗ್ಗೆ ಏನು ಹೇಳ್ತೀರಾ? ಕೃಷ್ಣ ಹೇಳಿದರು, 16ನೇ ಶಿಕ್ಷಣ ಇದು. ಸತ್ಯವನ್ನು ಅನುಸರಿಸು. ಸತ್ಯಮೇವ ಜಯತೆ. ಸತ್ಯಕ್ಕೆ ಮಾತ್ರ ಜಯ. ಸತ್ಯ ಕೇವಲ ನಿಜ ಹೇಳುವುದು ಅಂತ ಅಲ್ಲ. ನಿನ್ನ ವಿಚಾರ, ಮಾತು, ಕೃತಿಗಳಲ್ಲೂ ಸಹ ಸತ್ಯವಾಗಿರು. ಸತ್ಯದಿಂದ ಚಲಿಸಬೇಡ, ಸತ್ಯಕ್ಕಾಗಿ ಬದುಕು, ಸತ್ಯದ ದಾರಿಯಲ್ಲಿ ಸಾಗು. ಮತ್ತೆ ನಾನು ಕೇಳಿದೆ, ಕೆಲವೊಮ್ಮೆ ಸತ್ಯ ಹೇಳಿದರೆ ಇತರರಿಗೆ ನೋವಾಗತ್ತೆ, ಅಂಥ ಸಮಯದಲ್ಲಿ ನಾನೇನು ಮಾಡಲಿ? ಕೃಷ್ಣ ಹೇಳ್ದ, ಸತ್ಯ ಯಾವಾಗಲೂ ಹಿತಕರವಾಗಿರಬೇಕು.
ಸತ್ಯವನ್ನು ಪ್ರೀತಿಯಿಂದ, ಕರುಣೆಯಿಂದ ಹೇಳು. ಸತ್ಯಂ ಬ್ರೂಯಾತ್ ಪ್ರಿಯಂ ಬ್ರೂಯಾತ್. ಸತ್ಯವನ್ನ ಹೇಳು, ಪ್ರಿಯವಾಗಿ ಹೇಳು. ನೋವುಂಟು ಮಾಡುವ ಸತ್ಯವನ್ನ ಮೌನದಿಂದ ಹೇಳು. ಕೆಲವೊಮ್ಮೆ ಮೌನವೇ ಉತ್ತಮ. ಈ ಉತ್ತರದಿಂದ ಬಹಳ ಸಮಾಧಾನವಾಯಿತು. ನಾನು ಕೇಳಿದೆ, ಕೃಷ್ಣ, ಸಮಾಜದಲ್ಲಿ ಎಷ್ಟೋ ಜನ ಕಷ್ಟದಲ್ಲಿದ್ದಾರೆ, ನಾವು ಹೇಗೆ ನಡೆದುಕೊಳ್ಬೇಕು? ಕೃಷ್ಣ ಹೇಳಿದ, 17ನೇ ಶಿಕ್ಷಣ ಇದು, ದಯೆ. ಸಂವೇದನಾಶೀಲತೆ, ಕರುಣೆ, ದಯೆ ಇವು ಮನುಷ್ಯನ ಅಮೂಲ್ಯ ಗುಣಗಳು. ಯಾರ ಹೃದಯದಲ್ಲಿ ದಯೆ ಇಲ್ಲವೋ ಅವರಲ್ಲಿ ನಾನಿಲ್ಲ. ಎಲ್ಲ ಜೀವಿಗಳ ಬಗ್ಗೆ ಕರುಣೆ ತೋರು. ಪ್ರಾಣಿಗಳನ್ನು, ಪಕ್ಷಿಗಳನ್ನು, ಗಿಡಮರಗಳನ್ನು ಪ್ರೀತಿಸು. ನಾನು ಕೇಳಿದೆ, ದಯೆಯನ್ನು ಹೇಗೆ ಅಭ್ಯಾಸ ಮಾಡಲಿ? ಅದಕ್ಕೆ ಕೃಷ್ಣನ ಉತ್ತರ ಹೀಗಿತ್ತು: ಬಡವರಿಗೆ ಸಹಾಯ ಮಾಡು, ಹಸಿದವರಿಗೆ ಊಟ ನೀಡು, ರೋಗಿಗಳನ್ನು ನೋಡಿಕೊ, ಅನಾಥರಿಗೆ ಆಶ್ರಯ ಕೊಡು, ಜೀವಕಾರುಣ್ಯ ಪಾಲಿಸು, ಇತರರ ನೋವನ್ನು ನಿನ್ನದಾಗಿ ಭಾವಿಸು. ಯಾವಾಗ ಇತರರ ಕಷ್ಟದಲ್ಲಿ ನೀನು ಸ್ಪಂದಿಸುತ್ತೀಯೋ ಆಗ ನಾನು ನಿನ್ನಲ್ಲಿ ಹೆಚ್ಚು ಪ್ರಕಟವಾಗುತ್ತೇನೆ. ಕೊನೆಯದಾಗಿ ಪ್ರೀತಿಯ ಬಗ್ಗೆ ಕೇಳಬೇಕೆನ್ನಿಸಿತು. ಕೃಷ್ಣ, ಎಲ್ಲಕ್ಕಿಂತ ಮಹತ್ವದ ಶಿಕ್ಷಣ ಯಾವುದು ಅಂತ ಹೇಳ್ತೀಯಾ? ಕೃಷ್ಣ ಹೇಳಿದ, 18ನೆಯ ಮತ್ತು ಕೊನೆಯ ಶಿಕ್ಷಣ ಇದು, ಪ್ರೀತಿ. ಎಲ್ಲದರ ಮೂಲ ಪ್ರೀತಿ. ನಾನೇ ಪ್ರೀತಿ ಸ್ವರೂಪಿ. ಪ್ರೀತಿಯೇ ಈ ವಿಶ್ವದ ನಿಯಮ. ಪ್ರೀತಿಯೇ ಮುಕ್ತಿಯ ಮಾರ್ಗ. ಪ್ರೀತಿಯಿಂದ ಬದುಕು, ಪ್ರೀತಿಯಿಂದ ನೋಡು, ಪ್ರೀತಿಯಿಂದ ಮಾತನಾಡು, ಪ್ರೀತಿಯಿಂದ ಕಾರ್ಯ ಮಾಡು. ಯಾರು ಎಲ್ಲರನ್ನೂ ಪ್ರೀತಿಸುತ್ತಾರೋ ಅವರನ್ನು ನಾನು ಪ್ರೀತಿಸ್ತೇನೆ. ನನ್ನ ಕೊನೆಯ ಸಂಶಯ, ಪ್ರೀತಿಸಲು ಕಷ್ಟವಾದವರನ್ನೂ ಪ್ರೀತಿಸಬೇಕೇ? ಕೃಷ್ಣನ ಉತ್ತರ, ಹೌದು ಮಗು, ಎಲ್ಲರನ್ನೂ ಪ್ರೀತಿಸು, ಯಾರನ್ನೂ ದ್ವೇಷಿಸಬೇಡ. ಪ್ರೀತಿ ಎಂದರೆ ಸ್ವಾರ್ಥರಹಿತ ಪ್ರೇಮ. ಫಲ ನಿರೀಕ್ಷೆಯಿಲ್ಲದೆ ಪ್ರೀತಿಸು, ಇದೇ ನಿಜವಾದ ಪ್ರೀತಿ. ಎಲ್ಲರಲ್ಲೂ ನನ್ನನ್ನು ನೋಡಿ ಪ್ರೀತಿಸಿದರೆ ಸಿದಂತೆ, ಇದೇ ನಿಜವಾದ ಭಕ್ತಿ.
ಎಲ್ಲ ಮುಗಿಯಿತು. ನನ್ನ ಎಲ್ಲ ಸಂಶಯಗಳಿಗೂ ಉತ್ತರ ಸಿಕ್ಕಿತು. ನಾನು ಕೇಳಿದೆ, ಕೃಷ್ಣ, ನಿಮ್ಮ ಈ 18 ಶಿಕ್ಷಣಗಳಿಂದ ನನಗೆ ದಾರಿ ಸಿಕ್ಕಿದೆ. ಇವುಗಳನ್ನು ಅನುಸರಿಸಿದರೆ ನಾನು ಸಂತೋಷದಿಂದ ಶಾಂತಿಯಿಂದ ಬದುಕಬಹುದೇ? ಕೃಷ್ಣ ಹೇಳಿದ, ಖಂಡಿತ ಮಗು, ಈ 18 ಶಿಕ್ಷಣಗಳನ್ನು ನಿನ್ನ ಜೀವನದಲ್ಲಿ ಅಳವಡಿಸಿಕೊ. ಅಂದರೆ ನೀನು ಶರೀರವಲ್ಲ, ಆತ್ಮ ಎಂದು ಅರಿ. ಫಲಾಪೇಕ್ಷೆ ಇಲ್ಲದೆ ಕರ್ತವ್ಯ ನಿರ್ವಹಿಸು. ಎಲ್ಲರಲ್ಲೂ ದೈವತ್ವವನ್ನು ನೋಡು. ಮನಸ್ಸನ್ನು ನಿಯಂತ್ರಿಸು. ಅಹಂಕಾರವನ್ನು ತ್ಯಜಿಸು. ಸಮತ್ವ ಭಾವವನ್ನು ಬೆಳೆಸಿಕೊ. ತ್ರಿಗುಣಗಳನ್ನು ತಿಳಿದುಕೋ. ಶರಣಾಗತಿಯನ್ನು ಅಭ್ಯಾಸ ಮಾಡು. ಭಕ್ತಿಯಿಂದ ನನ್ನನ್ನು ತಲುಪು. ಜ್ಞಾನವನ್ನು ಸಂಪಾದಿಸು. ಇಷ್ಟ ಅನಿಷ್ಟಗಳನ್ನು ಮೀರು. ಮಧ್ಯಮ ಮಾರ್ಗವನ್ನು ಅನುಸರಿಸು. ಧೈರ್ಯದಿಂದಿರು. ಸೇವೆ ಮಾಡು. ಸಹನೆಯಿಂದ ಸತ್ಯವನ್ನು ಅನುಸರಿಸು. ದಯೆ ತೋರು. ಪ್ರೀತಿಯಿಂದ ಬದುಕು. ಇವೆಲ್ಲವನ್ನೂ ಅನುಸರಿಸು. ಆದರೆ ಮುಖ್ಯವಾಗಿ ನನ್ನಲ್ಲಿ ಶುದ್ಧ ಪ್ರೀತಿಯನ್ನು ಬೆಳೆಸಿಕೊ. ಬಾಕಿ ಎಲ್ಲವೂ ಅದರಿಂದಲೇ ಬರುತ್ತದೆ. ನಾನು ಧನ್ಯವಾದವನ್ನು ತಿಳಿಸುತ್ತಾ, ಕೃಷ್ಣ, ನಿಮ್ಮ ಶಿಕ್ಷಣಗಳನ್ನು ನಾನು ಜೀವನದಲ್ಲಿ ಅಳವಡಿಸಿಕೊಳ್ಳುತ್ತೇನೆ, ನನಗೆ ಆಶೀರ್ವಾದ ನೀಡಿ ಎಂದೆ. ಕೃಷ್ಣ ಹೇಳಿದ, ನನ್ನ ಆಶೀರ್ವಾದ ಯಾವಾಗಲೂ ನಿನ್ನೊಂದಿಗಿದೆ. ಯಾವಾಗೆಲ್ಲ ನೀನು ನನ್ನನ್ನು ನೆನೆಯುತ್ತೀಯೋ ಆಗ ನಾನು ನಿನ್ನ ಬಳಿ ಇರುತ್ತೇನೆ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಯಾವಾಗೆಲ್ಲ ಧರ್ಮಕ್ಕೆ ಹಾನಿಯಾಗುತ್ತದೋ, ಅಧರ್ಮ ಹೆಚ್ಚಾಗುತ್ತದೋ ಆಗ ನಾನು ಅವತರಿಸುತ್ತೇನೆ. ನಿನ್ನ ಹೃದಯದಲ್ಲಿ ನನ್ನ ಮಾತುಗಳನ್ನು ಇರಿಸಿಕೊ. ನಾನು ಯಾವಾಗಲೂ ನಿನ್ನೊಂದಿಗಿದ್ದೇನೆ. ಹೀಗೆ ಹೇಳುತ್ತಾ ಕೃಷ್ಣ ಮಾಯವಾದ. ನನಗೆ ತಕ್ಷಣ ಎಚ್ಚರವಾಯಿತು. ಶ್ರೀಕೃಷ್ಣನ ಮಾತುಗಳನ್ನು ಕೇಳಿ ನನ್ನ ಕಣ್ಣು ತುಂಬಿತು, ಹೃದಯಕ್ಕೆ ತಟ್ಟಿತು. ನಾನು ಮೌನಿಯಾದೆ. ಆದರೆ ನನ್ನ ಮೌನದಲ್ಲೇ ಶ್ರೀಕೃಷ್ಣ ಹಸನ್ಮುಖಿಯಾಗಿ ನಗುತ್ತಿದ್ದ.